ಗರ್ಭಿಣಿ ಯೋಗ ಚಿಕಿತ್ಸೆಯ ಬಗ್ಗೆ ಇನ್ನಷ್ಟು ಮಾಹಿತಿಗಳನ್ನು ಕೊಡ್ತಾ ಇದ್ದೇನೆ. ಈ ಗರ್ಭಿಣಿ ಅವಸ್ಥೆ ಇರ್ತಕ್ಕಂಥ ತಾಯಂದಿರು ಧ್ಯಾನವನ್ನು ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ನೆನ್ಪಿಟ್ಕೊಳ್ಳಿ, ಇದು ಗರ್ಭಿಣಿ ಅವಸ್ಥೆ ಇರ್ತಕ್ಕಂಥ ಹೆಣ್ಮಕ್ಕಳಿಗೆ ಮಾತ್ರ ಅಲ್ಲ, ನಮ್ಮಲ್ಲಿ ಸತ್ಸಂಕಲ್ಪಗಳ ಶಕ್ತಿ ಹೆಚ್ಚಾಗಿ ನಾವು ಸಾತ್ವಿಕತೆಯ ನೆಲೆಗಟ್ಟಿನಲ್ಲಿ ಬದುಕಲಿಕ್ಕೆ ನಾವೆಲ್ಲರೂ ಧ್ಯಾನವನ್ನು ಅಭ್ಯಾಸ ಮಾಡಬೇಕಾಗಿರ್ತಕ್ಕಂಥದ್ದು ಬಹಳ ಅವಶ್ಯಕವಾಗಿರ್ತಕ್ಕಂಥದ್ದು. ಹಾಗಾಗಿ ನಾವೆಲ್ಲರೂ ಧ್ಯಾನವನ್ನು ಅಭ್ಯಾಸ ಮಾಡೋದು ಹೇಗೆ ಅಂತ ಕಲಿಯೋಣ. ಈಗ ಗರ್ಭಿಣಿ ಅವಸ್ಥೆಯಲ್ಲಿರ್ತಕ್ಕಂಥ ಹೆಣ್ಣು ಮಗು ಬಹಳ ಮುಖ್ಯವಾಗಿ ಸಕ್ಕರೆಯನ್ನು ಸಂಪೂರ್ಣವಾಗಿ ನಿಷೇಧ ಮಾಡಬೇಕು. ನಾವು ಎಲ್ಲರೂ ಯಾರು ಸಕ್ಕರೆ ತಿನ್ನಬಾರ್ದು ಅಂತ ಹೇಳ್ತೇವೆ, ಆದರೆ ಗರ್ಭಾವಸ್ಥೆಯಲ್ಲಿರ್ತಕ್ಕಂಥ ಹೆಣ್ಮಗು ಸಕ್ಕರೆಯನ್ನು ತಿನ್ನಲೇಬಾರ್ದು. ಬೇರೆ ಯಾರಾದರೂ ತಿಂದರೆ ನಡೀತದೆ, ಸ್ವಲ್ಪ ಏನಾದರೂ ಸಮಸ್ಯೆ ಆದರೆ ಬ್ಯಾಲೆನ್ಸ್ ಮಾಡ್ಬೋದು. ಆದರೆ ಗರ್ಭಾವಸ್ಥೆಯಲ್ಲಿ ಸಂದರ್ಭದಲ್ಲಿ ನೀವು ಸಕ್ಕರೆಯನ್ನು ತಿಂದರೆ ಅದು ಮೆದುಳಿನ ಬೆಳವಣಿಗೆಯಲ್ಲಿ ಮಗುವಿಗೆ ಬಹಳ ಸಮಸ್ಯೆಯನ್ನು ಉಂಟು ಮಾಡ್ತದೆ. ಮತ್ತು ನಿಮ್ಮ ಶರೀರದಲ್ಲಿ ನರಗಳ ದೌರ್ಬಲ್ಯತೆಯನ್ನು, ನಿಮ್ಮ ಶರೀರದಲ್ಲಿ ಲಿವರ್ನ ಒಂದು ವಿಕಾಸವನ್ನು ಸಂಪೂರ್ಣವಾಗಿ ಹಾಳು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತದೆ. ಲಿವರ್ನ ಸಂಪೂರ್ಣವಾಗಿ ಹಾಳುಗೆಡುವುದಾಗ ಗರ್ಭಿಣಿ ಅವಸ್ಥೆಯಲ್ಲಿ ಹೆಣ್ಣು ಮಕ್ಕಳಿಗೆ ಶಕ್ತಿಯ ಕೊರತೆಯಾಗಿ ಅಶಕ್ತತೆ ಉಂಟಾಗಿ ಹಲವಾರು ಮಾರಣಾಂತಿಕ ಕಾಯಿಲೆಗಳಿಗೆ ತುತ್ತಾಗಬೇಕಾಗ್ತದೆ. ನೆನ್ಪಿಟ್ಕೊಳ್ಳಿ, ಈ ಒಂದು ಸಕ್ಕರೆ ಅಂತಕ್ಕಂಥ ವಿಷವನ್ನು ನೀವು ಯಾವುದೇ ಕಾರಣಕ್ಕೂ ಸೇವನೆ ಮಾಡಲೇಬಾರ್ದು. ಅದ್ರ ಬದಲು ಬೆಲ್ಲ ತಿನ್ಬೋದು. ಬೆಲ್ಲ ನಿಮಗೆ ಸರಿಯಾದ ರೀತಿಯಲ್ಲಿ ಬೆಲ್ಲವನ್ನು ಬಳಸಬೇಕಾಗ್ತದೆ. ಬೆಲ್ಲ ಅಂದರೆ ಬಿಳಿ ಬೆಲ್ಲ ಯಾವತ್ತೂ ತಿನ್ನಬೇಡಿ. ಸ್ವಲ್ಪ ಬೆಲ್ಲದ ವರ್ಣ ಕಪ್ಪಾಗಿರಬೇಕು, ಅಂದರೆ ಅದು ಒರಿಜಿನಲ್ ಬೆಲ್ಲ ಅಂತ ಅರ್ಥ. ಬಿಳಿ ಬೆಲ್ಲದಲ್ಲಿ ವಾಷಿಂಗ್ ಪೌಡ್ರನ್ನ ಮಿಕ್ಸ್ ಮಾಡಿರ್ತಾರೆ, ಅದರಲ್ಲಿ ಹಲವಾರು ಕೆಮಿಕಲ್ಗಳನ್ನ ಮಿಕ್ಸ್ ಮಾಡಿರ್ತಾರೆ. ಆ ಸಕ್ಕರೆ ರೂಪದಲ್ಲಿ ಆ ಬೆಲ್ಲನೂ ಹಾಗೇ ಇರ್ತದೆ. ಸಕ್ಕರೆ ಮತ್ತು ಬೆಲ್ಲ ಎರಡೂ ಒಂದೇ ಆಗ್ತದೆ ಆಮೇಲೆ. ಹಾಗಾಗಿ ಈ ಬಿಳಿ ಬೆಲ್ಲವನ್ನು ಬಿಟ್ಟು ಕಪ್ಪು ಬೆಲ್ಲವನ್ನು ಅಥವಾ ಜೋನಿ ಬೆಲ್ಲ ಅಥವಾ ಕಾಕಂಬಿ ಅಂತ ಕೂಡ ಕರೀತಾರೆ, ಅಂತಹ ಬೆಲ್ಲವನ್ನು ನೀವು ಹೆಚ್ಚು ಸೇವನೆ ಮಾಡಬೇಕಾಗ್ತದೆ. ಅದರ ಜೊತೆಗೆ ಈ ಗೋಧಿ ಪದಾರ್ಥವನ್ನು ಸ್ವಲ್ಪ ಕಡಿಮೆ ಮಾಡಬೇಕು. ಮೂರು ತಿಂಗಳಿಗೆ ಎರಡು ತಿಂಗಳಿಗೆ ಒಂದ್ಸಲಿ ಗೋಧಿಯನ್ನು ಸೇವನೆ ಮಾಡ್ಬೋದು. ಅದು ಕೂಡ ಜವೆ ಗೋಧಿ, ಜವೆ ಗೋಧಿಯನ್ನು ನೀವು ಸೇವನೆ ಮಾಡಬೇಕು. ಈ ಬೇರೆ ಬೇರೆ ಗೋಧಿಯನ್ನು ತಿನ್ನೋದ್ರಿಂದ ಅದರಲ್ಲಿರ್ತಕ್ಕಂಥ ಗ್ಲೂಟೆನ್ ಅಂಶ ನಿಮ್ಮ ನರನಾಡಿಗಳನ್ನ ಸಮಸ್ಯೆಗೊಳಗ ಮಾಡ್ತದೆ. ಅದ್ರ ಜೊತೆಗೆ ನಿಮ್ಮ ಶರೀರದ ಕೀಲುಗಳನ್ನು ಕೂಡ ಸಮಸ್ಯೆಗೆ ಒಳ ಮಾಡ್ತದೆ. ಇದಾದ ಮೇಲೆ ಮತ್ತೊಂದು ವಿಶೇಷ ಮಾಹಿತಿ ಏನು ಅಂತ ಹೇಳಿದರೆ, ನೀವು ಪ್ರತಿನಿತ್ಯ ಮಧ್ಯಾಹ್ನ ಕನಿಷ್ಠ ಪಕ್ಷ ಒಂದು ಅರ್ಧ ಗ್ಲಾಸಿಂದ ಒಂದು ಗ್ಲಾಸ್ ಮಜ್ಜಿಗೆಯನ್ನು ಈ ಜೀರಿಗೆಯ ಪುಡಿ ಮಿಕ್ಸ್ ಮಾಡೋದ್ರ ಜೊತೆಗೆ ಸೇವನೆ ಮಾಡಬೇಕು. ಒಂದು ಚಮಚ ಜೀರಿಗೆ, ಒಂದು ಅರ್ಧ ಗ್ಲಾಸ್ ಮಜ್ಜಿಗೆ ಅಥವಾ ಒಂದು ಗ್ಲಾಸ್ ಪೂರ್ತಿಯಾಗಿ ಕೆನೆಯನ್ನು ತೆಗೆದು ಬೆಣ್ಣೆಯನ್ನು ತೆಗೆದಿರ್ತಕ್ಕಂಥ ನೀರು ಮಜ್ಜಿಗೆ, ಇದನ್ನು ಸೇವನೆ ಮಾಡೋದ್ರಿಂದ ತಕ್ರ ನಿಮ್ಮ ಶರೀರದಲ್ಲಿರ್ತಕ್ಕಂಥ ಎಲ್ಲ ವಾತ ಪಿತ್ತ ಕಫಗಳನ್ನು ಬ್ಯಾಲೆನ್ಸ್ ಮಾಡುತ್ತೆ.
ಇದಾದ ಮೇಲೆ ಬಹಳ ಮುಖ್ಯವಾಗಿ ನೀವು ಬಹಳ ಬೇಗ ಮಲ್ಕೋಬೇಕು, ಬೇಗ ಎದ್ದೇಳಬೇಕು. ಬೇಗ ಮಲಗಿ ಬೇಗ ಏಳ್ತಕ್ಕಂಥ ರೂಢಿ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಶರೀರಕ್ಕೆ ಹೆಚ್ಚು ಆಕ್ಸಿಜನ್ ಸಪ್ಲೈ ಆಗುತ್ತೆ. ಆಕ್ಸಿಜನ್ ಹೆಚ್ಚು ಬೇಕಾಗಿರ್ತಕ್ಕಂಥ ಒಂದು ಪರಿಸ್ಥಿತಿಯಲ್ಲಿ ಗರ್ಭಿಣಿ ಅವಸ್ಥೆಯಲ್ಲಿ ಹೆಣ್ಮಕ್ಳು ಇರ್ತಾರೆ. ಆ ಆಕ್ಸಿಜನ್ನ ಕೊರತೆ ಏನಾದರೂ ಉಂಟಾದರೆ ತಾಯಿಗೂ ತೊಂದರೆ ಆಗ್ತದೆ, ಮಗುಗೂ ಕೂಡ ತೊಂದರೆ ಆಗ್ತದೆ. ಹಾಗಾಗಿ ಹೆಚ್ಚು ಆಕ್ಸಿಜನ್ ಸಿಗ್ತಕ್ಕಂಥ ಸಮಯ ಬೆಳಗ್ಗೆ ನಾಲ್ಕು ಗಂಟೆಯಿಂದ ಆರೂವರೆವರೆಗೂ ಬ್ರಾಹ್ಮಿ ಮುಹೂರ್ತ ಇರ್ತದೆ. ಆ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಎದ್ದಾಗ ನಿಮ್ಮ ಮಗು, ನೀವು ಇಬ್ಬರೂ ಕೂಡ ಹೆಚ್ಚು ಆಕ್ಸಿಜನ್ನ ಪಡೆಯಬಹುದು. ಇದರೊಂದಿಗೆ ನಿಮ್ಮ ಶರೀರದಲ್ಲಿರ್ತಕ್ಕಂಥ ಎಲ್ಲ ಆಕ್ಸಿಜನ್ನ ಕೊರತೆಯನ್ನು ನೀವು ನಿವಾರಣೆ ಮಾಡ್ಕೋಬಹುದು. ಈಗ ಧ್ಯಾನವನ್ನು ಮಾಡೋದ್ರ ಮೂಲಕನೂ ಕೂಡ ನಿಮ್ಮ ಶರೀರದಲ್ಲಿರ್ತಕ್ಕಂಥ ಇಂಬ್ಯಾಲೆನ್ಸನ್ನು ಬ್ಯಾಲೆನ್ಸ್ ಮಾಡ್ಕೋಬೋದು. ಧ್ಯಾನದಲ್ಲಿ ಅತಿ ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಇದೆ. ಆ ಧ್ಯಾನವನ್ನು ಹೇಗೆ ಮಾಡೋದು, ವೈಜ್ಞಾನಿಕವಾಗಿರ್ತಕ್ಕಂಥ ಧ್ಯಾನ. ಇದನ್ನು ಗರ್ಭಾವಸ್ಥೆಯಲ್ಲಿರ್ತಕ್ಕಂಥ ಹೆಣ್ಮಕ್ಳು ಪ್ರತಿದಿನ ಬೆಳಗ್ಗೆ ಸಾಯಂಕಾಲ ಅಭ್ಯಾಸ ಮಾಡಬೇಕು. ಯಾರಿಗೆ ಮನಸ್ಸಿನಲ್ಲಿ ನೆಮ್ಮದಿ ಇಲ್ವೋ, ಯಾರಿಗೆ ಮನಸ್ಸಿನಲ್ಲಿ ದುಃಖ ದುಮ್ಮಾನಗಳಿದ್ದಾವೋ, ಮನಸ್ಸು ಯಾರ್ದು ವೀಕ್ ಆಗಿದೆಯೋ, ನೆಗೆಟಿವ್ ಥಾಟ್ಸ್ ಜಾಸ್ತಿ ಯಾರಿಗೆ ಬರ್ತಾ ಇದ್ದಾವೋ ಅವರೆಲ್ಲರೂ ಕೂಡ ಈ ಧ್ಯಾನವನ್ನು ಅಭ್ಯಾಸ ಮಾಡಬಹುದು. ಇದನ್ನು ಗರ್ಭಿಣಿ ಹೆಣ್ಣು ಮಕ್ಕಳಷ್ಟೇ ಮಾಡಬೇಕಂತ ಯಾವ ರೂಲ್ಸ್ಗಳು ಇಲ್ಲ. ಆದರೆ ಗರ್ಭಿಣಿ ಹೆಣ್ಣು ಮಕ್ಕಳು ಇದನ್ನು ಮಾಡ್ತಾ ಹೋದರೆ ಅವರಲ್ಲಿ ಒಳ್ಳೆಯ ಬದಲಾವಣೆಗಳು ಉಂಟಾಗ್ತವೆ. ಈಗ ಶುರು ಮಾಡೋಣ ಧ್ಯಾನವನ್ನು. ಹೇಗೆ ಮಾಡೋದು? ಈ ರೀತಿಯಾಗಿ ಕ್ರಾಸ್ ಆಗಿ ಇಟ್ಕೊಂಡು, ಇದು ಕೂಡ ಜ್ಞಾನ ಮುದ್ರೆನೇ, ಧ್ಯಾನ ಮುದ್ರೆನೇ. ಹೀಗಿಟ್ಕೊಂಡ್ರೂ ಕೂಡ ಇದು ಕೂಡ ಧ್ಯಾನ ಮುದ್ರೆನೇ. ಯಾವುದಾದ್ರೂ ಒಂದು ಮುದ್ರೆಯಲ್ಲಿ ಈ ರೀತಿ ಕುತ್ಕೋಬೋದು, ಅಥವಾ ಈ ರೀತಿಯಾಗಿ ಜ್ಞಾನ ಮುದ್ರೆಯಲ್ಲೂ ಕೂಡ ನೀವು ನೇರವಾಗಿ ಕುತ್ಕೋಬೋದು. ಈ ಕ್ರಾಸ್ ಮುದ್ರೆಯಲ್ಲಿ ಇದು ಕೂಡ ಧ್ಯಾನ ಮುದ್ರೆ, ಇದು ಕೂಡ ಧ್ಯಾನ ಮುದ್ರೆ, ಇದು ಜ್ಞಾನ ಮುದ್ರೆ. ಯಾವುದಾದ್ರೂ ಒಂದು ಮುದ್ರೆಯಲ್ಲಿ ನೇರವಾಗಿ ಕುತ್ಕೋಬೇಕು. ಮೊದಲು ಭುಜಗಳನ್ನು ಸಡಿಲಿಸಿ, ನಿಮ್ಮ ಇಡೀ ಶರೀರವನ್ನು ಸಡಿಲಿಸಿ, ತಲೆಯಿಂದ ಪಾದದವರೆಗೆ, ಪಾದದಿಂದ ತಲೆಯವರೆಗೆ ನಿಮ್ಮ ಎಲ್ಲ ಅಂಗಾಂಗಗಳು ಕೂಡ ಸಡಿಲವಾಗಿರಲಿ. ಮನಸ್ಸಿನ ಎಲ್ಲ ವಿಚಾರಗಳನ್ನು ಹೊರಹಾಕಿ ಈ ಕ್ಷಣ, ಈ ಸಮಯ ಜಾಗೃತರಾಗಿ. ಕಾಲುಗಳು ಕಂಬವಾಗಿವೆ, ದೇಹ ದೇವಾಲಯವಾಗಿದೆ, ಎನ್ನ ಶಿರವೇ ಹೊನ್ನ ಕಳಶವಾಗಿದೆ ಎನ್ನುವ ಭಾವದೊಂದಿಗೆ ಮನಸ್ಸಿನ ವಿಚಾರಗಳನ್ನು ಸಂಪೂರ್ಣವಾಗಿ ಹೊರಹಾಕಿ. ದೀರ್ಘವಾಗಿ ಒಂದು ಉಸಿರನ್ನು ಒಳಗಡೆ ತೆಗೆದುಕೊಳ್ಳಿ. ಮುಖದಲ್ಲಿ ಮುಗುಳ್ನಗುತ್ತಾ ಆ ಉಸಿರನ್ನು ನಿಧಾನವಾಗಿ ಬಾಯಿಯಿಂದ ಹೊರಹಾಕಿ. ಇನ್ನೊಮ್ಮೆ ದೀರ್ಘವಾಗಿ ಶ್ವಾಸವನ್ನು ಒಳಗಡೆ ತೆಗೆದುಕೊಳ್ಳಿ. ಮುಗುಳ್ನಗುತ್ತಾ ಆ ಉಸಿರನ್ನು ಬಾಯಿಯಿಂದ ಹೊರಹಾಕಿ. ನಿಧಾನವಾಗಿ ಉಸಿರಾಟವನ್ನು ಮಾಡ್ತಾ ದೀರ್ಘವಾಗಿ ಇನ್ನೊಮ್ಮೆ ಉಸಿರು ತೆಗೆದುಕೊಳ್ಳಿ. ಆ ಉಸಿರನ್ನು ಆನಂದಭರಿತವಾಗಿ ಬಾಯಲ್ಲಿ ಹೊರಹಾಕಿ. ಕಣ್ಗಳು ಸಂಪೂರ್ಣವಾಗಿ ಮುಚ್ಚಿಕೊಂಡಿರಲಿ. ಈಗ ಎಲ್ಲರೂ ಸೇರಿ ಓಂಕಾರವನ್ನು ಉಚ್ಚಾರ ಮಾಡೋಣ. ದೀರ್ಘವಾಗಿ ಶ್ವಾಸವನ್ನು ಒಳಗಡೆ ತೆಗೆದುಕೊಳ್ಳಿ. ಓ ಇನ್ನೊಮ್ಮೆ ಓ. ಮತ್ತೊಮ್ಮೆ ಓ. ಓಂಕಾರದ ಮೂಲಕ ಧ್ಯಾನ ಪ್ರಾರಂಭಗೊಂಡು ಈಗ ಮನಸ್ಸಿನಲ್ಲಿ ಓಂಕಾರದಿಂದಾಗಿರುವ ಬದಲಾವಣೆಗಳನ್ನು ಗಮನಿಸಿ.
ನಾನು ಮಾಡುತ್ತಿರುವ ಧ್ಯಾನ ಅತ್ಯಂತ ವೈಜ್ಞಾನಿಕವಾಗಿದೆ, ಅತ್ಯಂತ ದೈವಿಕವಾಗಿದೆ ಎನ್ನುವ ವಿಶ್ವಾಸವನ್ನಿಡಿ. ನಿಮ್ಮ ಎರಡೂ ಕಾಲುಗಳನ್ನು ಸಂಪೂರ್ಣವಾಗಿ ಸಡಿಲಿಸಿಕೊಳ್ಳಿ ಹಾಗೂ ಎರಡೂ ಕಾಲುಗಳನ್ನು ಗಮನಿಸಿ. ಎರಡೂ ಕಾಲುಗಳು ಹಗುರವಾಗಿರಲಿ. ಹೊಟ್ಟೆ ಮತ್ತು ಎದೆ ಭಾಗವನ್ನು ಸಡಿಲಿಸಿ ಹಾಗೂ ಗಮನಿಸಿ. ಎರಡು ಭುಜಗಳು ಸಡಿಲವಾಗ್ತಾ ಇದ್ದಾವೆ, ಆ ಭುಜಗಳನ್ನು ಗಮನಿಸಿ. ಎರಡೂ ಭುಜಗಳನ್ನು ಸಡಿಲಿಸಿ ಹಾಗೂ ಗಮನಿಸಿ. ಎರಡೂ ಮೊಣಕೈಗಳನ್ನು ಸಡಿಲಿಸಿ ಹಾಗೂ ಗಮನಿಸಿ. ಎರಡೂ ಮುಂಗೈಗಳನ್ನು ಸಡಿಲಿಸಿ ಹಾಗೂ ಗಮನಿಸಿ. ಹಸ್ತಗಳನ್ನು ಸಡಿಲಿಸಿ ಹಾಗೂ ಗಮನಿಸಿ. ಕುತ್ತಿಗೆಯ ಭಾಗವನ್ನು ಸಡಿಲಿಸಿ ಗಮನಿಸಿ. ಮುಖದ ಭಾಗವನ್ನು, ತಲೆ ಭಾಗವನ್ನು ಸಡಿಲಿಸಿ ಹಾಗೂ ಗಮನಿಸಿ. ನಿಮ್ಮ ತಲೆಯನ್ನು, ಮುಖವನ್ನು ಸಂಪೂರ್ಣವಾಗಿ ಸಡಿಲಿಸಿ ಹಾಗೂ ಗಮನಿಸಿ. ದೀರ್ಘವಾಗಿ ಉಸಿರನ್ನ ಒಳಗಡೆ ತೆಗೆದುಕೊಳ್ಳಿ. ಎಲ್ಲರೂ ನನ್ನ ಜೊತೆಗೆ ಹೇಳಿ. ಕಾಲುಗಳನ್ನು ಗಮನಿಸ್ತಾ ಅಕಾರ ಶಬ್ದದಿಂದ ಎರಡೂ ಕಾಲುಗಳಲ್ಲಿ ವಿಶ್ರಾಂತಿ ಉಂಟಾಗಿದೆ.